ನಮಸ್ಕಾರ ಎಲ್ರಿಗೂ. ನಾನೀಗಾಗಲೇ ಯಂತ್ರಗಳಿಗೆ ಯಾವ ಯಾವ ಮೂಲಿಕೆಗಳನ್ನ ಹಾಕಬೇಕು, ಯಾವ ರೀತಿ ಯಂತ್ರಗಳನ್ನ ಮಾಡಬೇಕು ಅಂತ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನೋಡಿಲ್ಲ ಅವ್ರು ನೋಡಿ. ಯಾಕೆಂತೇಳಿದ್ರೆ ಬೇರೆ ಕಡೆ ಎಲ್ಲ ಹೋಗಿ ನಿಮಗೆ ಯಂತ್ರಗಳನ್ನ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಚಾರ್ಜ್ ಆಗ್ಬೋದು ಅಥವಾ ಟೈಮ್ ಸಿಗದೇ ಇರ್ಬೋದು. ಆದ್ದರಿಂದ ನೀವೇ ಕೆಲವೊಂದು ಯಂತ್ರಗಳನ್ನ ಮಾಡಿಕೊಂಡು ಹಾಕೋಬೋದು. ಎಷ್ಟೋ ಜನಕ್ಕೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿರ್ತಾರೆ, ಯಾವ ಕಾಯಿಲೆ ಅಂತಲೂ ಗೊತ್ತಾಗಲ್ಲ. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಏನೇನೋ ಟೆಸ್ಟೆಲ್ಲ ಮಾಡಿರ್ತಾರೆ. ನಂತರ ಸ್ಕ್ಯಾನಿಂಗ್ ಕೂಡ ಮಾಡಿರ್ತಾರೆ. ನಾನು ಒಂದು ಕೇಸ್ ಅಟೆಂಡ್ ಮಾಡಿದ್ದೀನಿ. ಎಮ್ ಆರ್ I ಸ್ಕ್ಯಾನಿಂಗಲ್ಲೂ ನಾರ್ಮಲ್ ಬಂದಂಥ ಕೇಸು. ನಾವು ಕೆಲವೊಂದು ಪ್ರಯೋಗ ಮಾಡಿಕೊಟ್ಟಾಗ ಅದು ಅವರಿಗೆ ಒಳ್ಳೆಯದಾಗಿ ಅವರು ಹುಷಾರಾಗಿದ್ದು ಉಂಟು. ಆದ್ದರಿಂದ ನಾನು ಇದನ್ನ ನಿಮಗೆ ಎಲ್ಲರಿಗೂ ತಿಳಿಲಿ ಅಂತಲೇ ನಾನು ಇದನ್ನ ತಿಳಿಸ್ತಾ ಇದ್ದೀನಿ. ಏಕೆಂತೇಳಿದ್ರೆ ಎಲ್ಲರಿಗೂ ಇತ್ತೀಚೆಗೆ ಏನಾಗಿದೆ ಅಂತೇಳಿದ್ರೆ ದುಡ್ಡು ಇಸ್ಕೋತಾರೆ, ಒಂದು ಐನೂರು ಆರುನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಟ್ಟು ಯಾವುದೋ ರೋಗಕ್ಕೆ ಯಾವುದೋ ಯಂತ್ರಗಳನ್ನ ಕೊಡ್ತಾರೆ. ಅಥವಾ ಹಾಸ್ಪಿಟ್ಲಲ್ಲಿ ಹುಷಾರಾಗೋದಕ್ಕೆ ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು. ಹಾಸ್ಪಿಟ್ಲಲ್ಲಿ ಅಲ್ಲದಿರೋಂಥ ಕಾಯಿಲೆಗಳಿಗೆ ಏನು ಮಾಡಬೇಕು ಅಂತೇಳಿದ್ರೆ ನಾವು ಕೆಲವೊಂದು ಆಯುರ್ವೇದಿಕ್ ಮೆಡಿಷನ್ನು ತಗೋಬೋದು. ಜೊತೆಗೆ ಈ ಥರ ಯಂತ್ರ ಮಂತ್ರಗಳಿಂದ ಕೂಡ ನಾವು ಹುಷಾರು ಮಾಡ್ಬೋದು. ಯಂತ್ರ ಮಂತ್ರಗಳನ್ನೆಲ್ಲ ನಾವು ಮಾಡಬೇಕು ಅಂತ ಹೇಳಿದ್ರೆ ನಾವು ಫಸ್ಟ್ ಅದನ್ನ ಅಭ್ಯಾಸ ಮಾಡಬೇಕಾಗುತ್ತೆ. ನಾವು ಯಾವುದೇ ಪ್ರ ಒಂದು ಯಂತ್ರ ತಯಾರಿಸಿದ್ರೂ ಅದಕ್ಕೆ ಮುಖ್ಯವಾಗಿ ಪ್ರಾಣ ಪ್ರತಿಷ್ಠೆ ಅನ್ನೋದು ಮಾಡಬೇಕು. ನೀವು ಪ್ರಾಣ ಪ್ರತಿಷ್ಠೆ ಮಾಡದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಯಂತ್ರಗಳನ್ನ ನೋಡಿ ಬರೆದು ಕಟ್ಟೋದ್ರಿಂದ ಅದು ನಿಜವಾಗ್ಲೂ ಅದರ ಎಫೆಕ್ಟ್ ಇರೋದಿಲ್ಲ. ಅದರಿಂದ ಯಾವ ಕೆಲಸ ಕೂಡ ಆಗ್ಬರಲ್ಲ. ಪ್ರಾಣ ಪ್ರತಿಷ್ಠೆ ಅನ್ನೋದು ಬರೀ ಯಂತ್ರಕ್ಕೆ ಮಾತ್ರ ಅಲ್ಲ, ದೇವರ ವಿಗ್ರಹಗಳನ್ನ ನೀವೇನಾದ್ರು ಮನೆಗೆ ತರ್ತೀರ, ಅದು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ, ನೀವು ಮನೆಯಲ್ಲಿ ದೇವರು ವಿಗ್ರಹ ಇಡ್ತೀನಿ ಅಂತೇಳಿದ್ರೆ ಆ ವಿಗ್ರಹ ಮುಷ್ಟಿಯಲ್ಲಿ ಮುಚ್ಚಿಟ್ರೆ ಅದು ಫುಲ್ ಕವರ್ ಆಗಬೇಕು. ಆ ರೀತಿ ವಿಗ್ರಹ ತಂದಿಡಬೇಕು. ಅದಕ್ಕಿಂತ ಎತ್ತರದ ವಿಗ್ರಹ ಏನಾದ್ರು ಇಡ್ತು ಅಂತ ಹೇಳಿದ್ರೆ ನೀವು ಅದಕ್ಕೆ ನೈವೇದ್ಯ ಆಗಲಿ ಅಭಿಷೇಕ ಆಗಲಿ ಬೇರೆ ಥರ ಪೂಜೆನೇ ಮಾಡಬೇಕಾಗುತ್ತೆ. ಪ್ರತಿದಿನ ಅಭಿಷೇಕ ಮಾಡಿ ನೈವೇದ್ಯ ಮಾಡೋದು ಕೆಲವೊಬ್ಬರಿಗೆ ಆಗಲ್ಲ. ಯಾಕೆಂದರೆ ಇತ್ತೀಚೆಗೆಲ್ಲ ಸಮಯದ ಅಭಾವ ಇರೋದ್ರಿಂದ ಅವ್ರ ಲೈಫಲ್ಲಿ ಅವರೇ ಬ್ಯುಸಿಯಾಗಿರ್ತಾರೆ, ಇದಕ್ಕೆಲ್ಲ ಟೈಮ್ ಕೊಡೋಕ್ಕಾಗಲ್ಲ. ಆದ್ದರಿಂದ ನೀವು ಒಂದು ಚಿಕ್ಕ ಪುಟ್ಟ ವಿಗ್ರಹಗಳನ್ನ ತಂದಿಟ್ಕೋಬೋದು. ನೀವು ಯಂತ್ರಗಳನ್ನೇ ಆಗಲಿ ಅಥವಾ ವಿಗ್ರಹಗಳನ್ನೇ ಆಗಲಿ ತಂದು ಸುಮ್ಮನೆ ಹಾಗೆ ಇಟ್ಕೊಂಡ್ರೆ ಅದು ಯಾವ ರೀತಿಯಾಗಿ ಕೆಲಸ ಮಾಡಲ್ಲ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಅನ್ನೋದು ಮುಖ್ಯವಾಗಿ ಮಾಡಲೇಬೇಕಾಗುತ್ತೆ. ಪ್ರಾಣ ಪ್ರತಿಷ್ಠೆ ಮಾಡೋಕ್ಕೆ ಮುಂಚೆ ಅಥವಾ ನೀವು ಯಂತ್ರಗಳನ್ನ ಬರೆಯೋಕ್ಕೆ ಮುಂಚೆ ಕೆಲವೊಂದು ಪದಾರ್ಥಗಳನ್ನ ಇಡಬೇಕು. ಅದು ಯಾವುದೆಲ್ಲ ಅಂತ ಹೇಳಿದ್ರೆ ಎಲೆ, ಅಡಿಕೆ, ಹೂವು, ಹಾಗೆ ಬಾಳೆಹಣ್ಣು ಕೂಡ ಇಡ್ಬೋದು, ಅಥವಾ ನೀವು ಅಂಗಡಿಲೆಲ್ಲ ಸಿಗೋಂಥ ಪುರಿ ಅಂತ ಸಿಗುತ್ತೆ, ಆ ಪುರಿನೂ ಇಡಬೇಕು. ನಂತರ ಇಪ್ಪತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಕಾಣಿಕೆನ ಇಟ್ಟು, ಅಂದರೆ ದಕ್ಷಿಣ ಇಡಬೇಕು. ಇದೆಲ್ಲ ಇಟ್ಟು ನೀವು ಸಿದ್ಧಿ ಮಾಡಿರುವಂತಹ ಒಂದು ಲೇಖನಿ, ಅದು ತ್ರಿಶೂಲನೇ ಆಗಿರ್ಬೋದು ಅಥವಾ ಬೇರೆ ಥರ ಲೇಖನಿಗಳೇ ಆಗಿರ್ಬೋದು, ಅಥವಾ ಬೆಳ್ಳಿ ಪಂಚಲೋಹ, ಅಥವಾ ನಿಮಗೆ ಕೆಲವೊಂದು ಮೂಲಿಕೆಗಳ ಕಡ್ಡಿಗಳಿಂದ, ಅಂದರೆ ಈಗ ದಾಳಿಂಬೆ ಕಡ್ಡಿ ಆಗಿರ್ಬೋದು ಅಥವಾ ಮಲ್ಲಿಗೆ ಕಡ್ಡಿ ಆಗಿರ್ಬೋದು, ಈ ಥರದ್ನೆಲ್ಲ ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ಸುಮ್ಮನೆ ಯಾವುದ್ರಲ್ಲಂದರೆ ಅದರಲ್ಲಿ ಬರೆದ್ರೆ ಅದೆಲ್ಲ ವರ್ಕ್ ಆಗೋಲ್ಲ. ಇದೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಪ್ರೊಸೀಸರ್ ನಾವು ಅನುಸರಣೆ ಮಾಡಲೇಬೇಕಾಗುತ್ತೆ. ಇದನ್ನೆಲ್ಲ ನೀವು ಒಂದು ಒಳ್ಳೆಯ ದಿನ ಸಿದ್ಧಿ ಮಾಡಿ ಇಟ್ಕೊಂಡು ನಂತರ ನೀವು ಏನು ಭುಜಪತ್ರೆ ಅಥವಾ ಒಂದು ಪೇಪರ್ ಹಾಳೆ ಮೇಲೆ ಬರೆಯುವಂಥದ್ದು ಕೆಲವೊಂದು ಯಂತ್ರಗಳಿರುತ್ತೆ. ನಂತರ ತಗಡಿನಲ್ಲಿ ಅಂದರೆ ಕಾಪರ್ ಒಂಥರ ಶೀಟ್ ಬರುತ್ತಲ್ಲ, ಆ ಥರದ್ರಲ್ಲಿ ನೀವು ಬರಿಬೇಕಾಗುತ್ತೆ. ಅದು ಬರೆಯೋಕ್ಕಿಂತ ಮುಂಚೆ ನೀವು ಅದನ್ನೆಲ್ಲ ಶುದ್ಧೀಕರಣ ಮಾಡ್ಕೋಬೇಕು. ಶುದ್ಧೀಕರಣ ಎಲ್ಲ ಮಾಡಿಕೊಂಡು ನಂತರ ನೀವು ಅದರಲ್ಲಿ ಯಂತ್ರಗಳು ಯಾವ ಕಾಯಿಲೆಗೆ ಯಾವ ಯಂತ್ರ ಬರಿಬೇಕು ಅಥವಾ ನಂಬರ್ಗಳು ಬರಿಬೇಕಾ ಅಥವಾ ಅಕ್ಷರಗಳು ಬರಿಬೇಕಾ ಅಂತ ನೀವು ನೋಡ್ಕೋಬೇಕು. ಕೆಲವೊಂದಕ್ಕೆ ಬೀಜಾಕ್ಷರಗಳನ್ನೆಲ್ಲ ಬರೆಯೋದಿರುತ್ತೆ, ಅದನ್ನೆಲ್ಲ ಪ್ರತಿಯೊಂದು ನೋಡ್ಕೋಬೇಕು. ದೇವತಾ ಯಂತ್ರಗಳನ್ನೇ ಬರಿಬೋದು, ಅಥವಾ ಯಾರಿಗೆಲ್ಲ ಹುಷಾರಿಲ್ಲದಿದ್ದರೆ ಅವರಿಗೆ ಒಂದು ಯಂತ್ರಗಳು ಹಾಕ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅಂತಲೇ ಯಂತ್ರ ಬರಿಬೋದು. ಯಾವುದೇ ರೀತಿ ಯಂತ್ರ ಬರೆದ್ರೂ ನೀವು ಮೊದಲು ಪ್ರಾಣ ಪ್ರತಿಷ್ಠೆ ಅನ್ನೋದು ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಇಲ್ಲದಿರೋ ಯಂತ್ರ ಅದು ಏನಕ್ಕೂ ಪ್ರಯೋಜನಕ್ಕೆ ಬರೋಲ್ಲ. ಆದ್ದರಿಂದ ಪ್ರತಿಯೊಂದಕ್ಕೂ ನಾವು ಪ್ರಾಣ ಪ್ರತಿಷ್ಠೆ ಅನ್ನೋದು ಮಾಡಲೇಬೇಕು. ಈಗಾಗಲೇ ಹೇಳಿದ್ದೀನಿ ಅದಕ್ಕೆಲ್ಲ ಏನು ಬೇಕು ಅದನ್ನೆಲ್ಲ ನೀವು ಅದನ್ನ ಮುಂದಿಟ್ಕೊಂಡು ನಂತರ ನೀವು ಪ್ರಾಣ ಪ್ರತಿಷ್ಠೆ ಇದು ಯಂತ್ರ ಬರೆದು ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಹಾಗಿದ್ರೆ ಪ್ರಾಣ ಪ್ರತಿಷ್ಠೆ ಮಾಡಬೇಕಾಗಿರುವಂತಹ ಮಂತ್ರ ಯಾವುದು ಅಂತ ಹೇಳಿದ್ರೆ ನಾನು ಮಂತ್ರನೂ ಕೊಡ್ತೀನಿ, ಜೊತೆಗೆ ಒಂದು ಅದ್ಭುತವಾಗಿ ಕೆಲಸ ಮಾಡೋಂಥ ಯಂತ್ರ ಕೊಡ್ತೀನಿ. ನೀವು ಯಾವುದೇ ರೀತಿಯಾದ ಯಂತ್ರಗಳು ಬರೆದ್ರೂ ಅದ್ರ ಜೊತೆಗೆ ಈ ಪ್ರಾಣ ಪ್ರತಿಷ್ಠೆ ಅನ್ನೋ ಯಂತ್ರನ ನೀವು ಅದ್ರ ಜೊತೆ ಹಾಕಿ ಅಷ್ಟವಿಧಾರ್ಚನೆಗಳನ್ನ ಮಾಡಿ ನಂತರ ನೀವು ಈ ಯಂತ್ರನ ಯಾರಿಗೆ ಆದರೂ ಕಟ್ಟದ ಕಟ್ಟಿದ್ದೇ ಆಗಲಿ ಅಥವಾ ನೀವು ಇಟ್ಟು ಪೂಜೆ ಮಾಡೋಂಥ ದೈವಿಕ ಯಂತ್ರಗಳೇ ಆಗಲಿ, ಅದರಿಂದ ಇದೊಂದು ಯಂತ್ರನ ಹಾಕಿ ಕಟ್ಟೋದ್ರಿಂದ ಖಂಡಿತವಾಗ್ಲೂ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕೆಂದರೆ ಪ್ರಾಣ ಪ್ರತಿಷ್ಠೆ ಯಂತ್ರನೇ ನೀವು ಹಾಕಿರ್ತೀರ, ಆ ಯಂತ್ರಕ್ಕೆ ಪ್ರಾಣ ಪ್ರತಿಷ್ಠೆ ಅನ್ನೋದಾಗಿರುತ್ತೆ. ಹಾಗೆ ನವಗ್ರಹಗಳು ಕೂಡ ನಿಮ್ಮ ಮೇಲೆ ಆಶೀರ್ವಾದ ಮಾಡ್ತಾರೆ. ಈ ಯಂತ್ರದಿಂದ ಸಾಕಷ್ಟು ಪ್ರಯೋಜನಗಳನ್ನ ನೀವು ಪಡ್ಕೋಬೋದು. ಯಂತ್ರ ಯಾವುದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದೇ ಆ ಪ್ರಾಣ ಪ್ರತಿಷ್ಠೆ ಅನ್ನೋದು ಯಂತ್ರ. ಮೊದಲನೇಗೆ ನೀವು ಕಾಲಮ್ಗಳನ್ನ ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ಇದೇ ರೀತಿ ಕಾಲಮ್ಗಳನ್ನ ಹಾಕೋಬೇಕು. ಮೊದಲನೇ ಕಾಲಮಲ್ಲಿ ಚಮ್, ಎರಡನೇ ಕಾಲಮಲ್ಲಿ ನಾ, ಮೂರನೇದು ಸ್ವಲ್ಪ ದೊಡ್ಡದಾಗಿರುತ್ತೆ ಆ ಕಾಲಮಲ್ಲಿ ರಾಧಿತಾ, ನಾಲ್ಕನೇದರಲ್ಲಿ ಎಂ, ಐದರಲ್ಲಿ ದಮ್. ಇದಿಷ್ಟು ಬರ್ಕೋಬೇಕು, ನೀವು ಇದೇ ರೀತಿಯಾಗಿ ಬರ್ಕೋಬೇಕು. ನೆಕ್ಸ್ಟು ಎರಡನೇ ಕಾಲಮಿಗೆ ಬನ್ನಿ. ಮಾ ನಾ ಶ್ರೀ ನಾಗಾರ್ಜುನ ವಾ ಶ್ರೀ. ಆಮೇಲೆ ಮೂರನೇ ಕಾಲಮಲ್ಲಿ ಬನ್ನಿ. ಮೂರನೇ ಕಾಲಮ್ ನೋಡಿ ಎಷ್ಟು ದೊಡ್ಡದಾಗಿದೆ. ನೀವು ಇದೇ ರೀತಿಯಾಗಿ ಹಾಕೋಬೇಕು. ಯಾವುದೇ ರೀತಿಯಾಗಿ ಬಾಕ್ಸ್ ಬಾಕ್ಸ್ ಥರ ಎಲ್ಲ ಹಾಕೋಬಾರ್ದು. ಅಲ್ಲಿ ಚೌಕಾಕಾರ ಆಗಲಿ ಆಯತಾಕಾರ ಆಗಲಿ ಯಾವುದಿದೆ ಅಂತ ನೀವು ನೋಡಿಕೊಂಡು ನಂತರ ಮಾಡ್ಕೋಬೇಕು. ನೀವು ಮೊದಲಿಗೆ ಇದನ್ನ ಒಂದು ಖಾಲಿ ಹಾಳೆಯಲ್ಲಿ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಅಕ್ಷರ ಕೂಡ ತಪ್ಪಾಗಬಾರ್ದು. ಒಂದಲ್ಲ ಹತ್ತು ಸರಿ ನೀವು ಬರೆದು ಪ್ರಾಕ್ಟೀಸ್ ಮಾಡಿ ನಂತರನೇ ಇದನ್ನ ನೀವು ಬರ್ಕೋಬೇಕಾಗುತ್ತೆ. ಇದನ್ನ ನೀವು ತಾಮ್ರದ ತಗಡಿನಲ್ಲೇ ಬರಿಬೇಕಾಗುತ್ತೆ. ಭುಜಪತ್ರೆಯಲ್ಲಿ ಕೂಡ ಬರಿಬೋದು, ಆದರೆ ಇದನ್ನ ತಾಮ್ರದ ತಗಡಲ್ಲಿ ಬರೋದ್ರೇ ಇದಕ್ಕೆ ಒಂದು ಪವರ್ ಅನ್ನೋದು ಬರುತ್ತೆ, ಶಕ್ತಿ ಅನ್ನೋದು ಬರುತ್ತೆ. ನೀವು ಅದೆಂಥದೇ ಯಂತ್ರ ಬರೀರಿ, ಯಂತ್ರ ಬರೆದಾದ್ಮೇಲೆ ಈ ಯಂತ್ರನ ಕೂಡ ಬರೆದು ನೀವು ತಾಯತದಲ್ಲಿ ಹಾಕ್ಬೋದು, ಅಥವಾ ಇನ್ನು ಮನೆಗಳಲ್ಲಿ ಫೋಟೋ ಫ್ರೇಮ್ ಥರ ಯಂತ್ರಗಳೆಲ್ಲ ಬರ್ಕೊಡ್ತಾರೆ, ಅದಕ್ಕೂ ಕೂಡ ನೀವು ಇದನ್ನ ಅದ್ರ ಹಿಂದೆ ಹಾಕೋದ್ರಿಂದ. ಆಮೇಲೆ ನೀವು ಹೊಸದಾಗಿ ದೇವ್ರ ಫೋಟೋ ತರ್ತೀರಾ ಅಂತ ಇಟ್ಕೊಳ್ಳಿ, ಅದಕ್ಕೂ ಕೂಡ ಈ ಯಂತ್ರ ಬರೆದು ಹಾಕೋದ್ರಿಂದ ಅದಕ್ಕೂ ಕೂಡ ಜೀವಕಳೆ ಅನ್ನೋದು ಬರುತ್ತೆ. ಇದು ಸಾಕಷ್ಟು ಉಪಯುಕ್ತವಾದಂತಹ ಯಂತ್ರ ಆಗಿದೆ. ಪ್ರತಿ ಯಂತ್ರಕ್ಕೂ ವಿಗ್ರಹಗಳಿಗಾಗಲಿ ಅಥವಾ ದೇವ್ರ ಫೋಟೋಗಳಿಗಾಗಲಿ ನೀವು ಇದನ್ನ ಬಳಸ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ನು ಇದನ್ನ ಬರೀ ಹಾಗೆ ಬರೆದು ಹಾಕೋದ್ರಿಂದ ಯಾವುದೇ ರೀತಿ ಕೆಲಸ ಮಾಡಲ್ಲ ಅಂತ ಈಗಾಗಲೇ ಹೇಳಿದ್ದೀನಿ. ಇದಕ್ಕೆ ಪ್ರಾಣ ಪ್ರತಿಷ್ಠೆ ಆಗಬೇಕು. ಪ್ರಾಣ ಪ್ರತಿಷ್ಠೆ ಮಂತ್ರ ಕೂಡ ನಾನು ಕೊಡ್ತೀನಿ. ನೀವು ಇದನ್ನ ನೂರ ಎಂಟು ಸರಿ ಜಪ ಮಾಡ್ಕೋಬೇಕಾಗುತ್ತೆ. ಅಮಾವಾಸ್ಯೆ, ಪೌರ್ಣಮಿ ಅಥವಾ ಒಂದು ಒಳ್ಳೆ ಸಿದ್ಧಿ ದಿನಗಳಲ್ಲಿ ಅಥವಾ ಗ್ರಹಣ ಸಮಯದಲ್ಲಿ ನೀವು ಈ ಮಂತ್ರಗಳನ್ನ ಹೇಳ್ಕೋಬೇಕಾಗುತ್ತೆ. ಇದನ್ನ ನೀವು ಸಾವಿರದ ಎಂಟು ಸರಿ ಹೇಳಿ ಸಿದ್ಧಿ ಮಾಡ್ಕೋಬೇಕು. ಸಾವಿರದ ಎಂಟು ಸರಿ ಹೇಳಬೇಕು ಅಂತ ಹೇಳಿದ್ರೆ ಒಂದೇ ದಿನ ಹೇಳಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲಿಲ್ಲ. ಒಂದೊಳ್ಳೆ ದಿನ ಪ್ರಾರಂಭ ಮಾಡಿ ನಂತರ ಸೂರ್ಯೋದಯಕ್ಕೆ ಮುಂಚೆನೇ ನೀವು ಇದನ್ನ ಅಭ್ಯಾಸ ಮಾಡ್ಬೋದು, ಅಥವಾ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಇದನ್ನ ಅಭ್ಯಾಸ ಮಾಡ್ಬೋದು. ಆಹಾರ ಸಾತ್ವಿಕವಾಗಿ ತಗೊಂಡಿರಬೇಕು. ನಂತರ ನೀವು ಇಪ್ಪತ್ತೊಂದು ದಿನ ಆಗಲಿ ಅಥವಾ ಹನ್ನೊಂದು ದಿನಗಳಲ್ಲಿ ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬಹುದು. ಇದೇನು ತುಂಬ ಕಷ್ಟ ಆದಂಥ ಮಂತ್ರ ಇಲ್ಲ, ತುಂಬ ದೊಡ್ಡದಾಗೂ ಕೂಡ ಇಲ್ಲ. ನೋಡಿ, ನೀವು ಇದನ್ನ ಉಚ್ಚಾರಣೆ ಮಾಡುವಾಗ ತುಂಬ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು, ಎಲ್ಲೂ ತೊದಲಬಾರ್ದು. ಓಂ ನಮೋ ಭಗವತೆ ಓಂ ಪ್ರಾಣ ಪ್ರತಿಷ್ಠಾ ಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಯೇ ನಮಃ. ರುದ್ರಪುತ್ರ ದೇವತಾ ಯಂತ್ರಸ್ಯ ರಕ್ಷ ರಕ್ಷ ಮಹಾರಕ್ಷ ಜ್ಯೋತಿರ್ರಕ್ಷ ಭೂತರಕ್ಷ ಪಿಶಾಚರಕ್ಷ ದಾನವರಕ್ಷ ಸರ್ವರಕ್ಷ ಸಕಲ ರಕ್ಷ ಓಂ ಫಟ್ ಸ್ವಾಹ. ಈ ರೀತಿಯಾಗಿ ಹೇಳ್ಕೋಬೇಕಾಗುತ್ತೆ. ಹಾಗೆ ಪ್ರಾಣ ಪ್ರತಿಷ್ಠೆ ಮಂತ್ರ ಅನ್ನೋದು ಇದೊಂದೇ ಅಲ್ಲ, ಇನ್ನೂ ಒಂದೆರಡು ಮೂರು ಥರ ಬರುತ್ತೆ, ಅದು ಕೂಡ ಇದೆ ನಮ್ಮ ಹತ್ರ. ಅದನ್ನು ನಾನು ನೆಕ್ಸ್ಟೆಲ್ಲ ಹಾಕ್ತಾ ಇರ್ತೀನಿ. ನಿಮಗೆ ಯಾವುದು ಉಪಯೋಗ ಆಗುತ್ತೆ ಅದನ್ನ ನೀವು ಅಭ್ಯಾಸ ಮಾಡ್ಕೋಬೋದು. ಇನ್ನು ಇದು ಪ್ರಾಣ ಪ್ರತಿಷ್ಠೆ ಮಂತ್ರನ ಗುರುಮುಖೇನನೇ ನೀವು ತಗೊಂಡು ಅಭ್ಯಾಸ ಮಾಡಬೇಕಾಗುತ್ತೆ.
ನೀವು ಓನಾಗಿ ಏನು ಮಂತ್ರಗಳನ್ನ ಜಪ ಮಾಡ್ತೀರಾ, ಕೆಲವೊಂದು ಸರಿ ನೀವು ಒಂದು ಲಕ್ಷ ಅಲ್ಲ, ಸಾವಿರ ಸರಿ ಅಲ್ಲ, ನೀವು ಕೋಟಿ ಸರಿ ಮಾಡಿದ್ರು ಕೆಲವೊಂದು ಮಂತ್ರಗಳು ನಿಮಗೆ ಸಿದ್ಧಿ ಆಗಿರಲ್ಲ. ಯಾಕೆಂತೇಳಿದ್ರೆ ನಿಮ್ಮ ಗುರುಗಳು ಮಂತ್ರಗಳನ್ನ ಯಾವ ರೀತಿ, ಅದಕ್ಕೆಲ್ಲ ಕೆಲವೊಂದು ಪ್ರೊಸೀಜರ್ ಇರುತ್ತೆ. ತುಂಬ ಕಷ್ಟ ಅಂತ ಏನಲ್ಲ, ತುಂಬ ಸುಲಭವಾಗೇ ಇರುತ್ತೆ. ಅದನ್ನ ನೀವು ಗುರುಮುಖೇನ ದೀಕ್ಷೆ ತಗೊಂಡು ಮಂತ್ರ ಪಠಣೆ ಮಾಡಿದ್ರೆ ನಿಮಗೆ ಬೇಗ ಮಂತ್ರ ಸಿದ್ಧಿ ಆಗುತ್ತೆ. ಸಾವಿರ ಸರಿ ಹೇಳಿದರೆ ನಾನು ಜಪ ಮಾಡಿಬಿಡ್ತೀನಿ, ನಾಳೆ ಕಟ್ಬಿಡ್ತೀನಿ ಅಂತ ಹೇಳಿದ್ರೆ ಅದಾಗಲ್ಲ. ಯಾಕೆಂತೇಳಿದ್ರೆ ನಾವು ಜಪ ಮಾಡೋಂಥ ಮಂತ್ರ ನಮ್ಮ ನರನಾಡಿಗಳಲ್ಲಿ, ನಮ್ಮ ರಕ್ತದಲ್ಲಿ ಬೆರಿಬೇಕದು. ನಾವು ಅದರಿಂದ ಏನೇ ಒಬ್ರಿಗೆ ನಾವು ಕೈ ಎತ್ತು ಕೊಟ್ಟರು ಅದು ಸಾಧನೆ ಆಗಬೇಕು. ಏಕೆಂದರೆ ನಮಗೆ ಸಿದ್ಧಿಯಾಗಿದ್ದರೆ ಮಾತ್ರ ಅದು ಕೆಲಸ ಮಾಡುತ್ತೆ. ನಮಗೆ ಸಿದ್ಧಿ ಮಾಡ್ಕೊಂಡಿಲ್ಲ, ನಾನು ಸಾವಿರದ ಎಂಟು ಸರಿ ಜಪ ಮಾಡಿಬಿಟ್ಟಿದ್ದೀನಿ ತಗೊಳ್ಳಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಕೆಲಸ ಮಾಡಲ್ಲ. ನೀವು ಬುಕ್ಗಳಲ್ಲೇ ಆಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಆಗಲಿ ಮಂತ್ರಗಳನ್ನ ತಗೊಂಡು ನಾನು ಜಪ ಮಾಡ್ತೀನಿ, ಸಿದ್ಧಿ ಮಾಡ್ಕೋತೀನಿ ಅಂತ ಹೇಳಿದ್ರೆ ನಿಮಗೆ ಅದು ಕಷ್ಟ ಸಾಧ್ಯನೇ ಆಗಿರುತ್ತೆ. ಇದನ್ನ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕೆಂತೇಳಿದ್ರೆ ಒಬ್ಬ ಗುರುಗೆ ಗೊತ್ತಿರುತ್ತೆ ಯಾವ ಮಂತ್ರನ ಯಾವ ಸಮಯದಲ್ಲಿ ಇವ್ರಿಗೆ ಕೊಟ್ಟರೆ ಅದನ್ನ ಅವರು ಆ್ಯಕ್ಟಿವ್ ಮಾಡ್ಕೋತಾರೆ ಅಂತ. ಆಮೇಲೆ ಕೆಲವೊಂದು ಮಂತ್ರಗಳು ನೀವು ಅಭ್ಯಾಸ ಮಾಡ್ತಾ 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 ಅದರ ಪ್ರಭಾವಗಳು ನಿಮಗೆ ತಿಳ್ ತಿಳಿಯೋಕ್ಕೆ ಬರುತ್ತೆ. ಆ ಪ್ರಭಾವಗಳು ನಿಮ್ಮ ಮೇಲೆ ಬಂದಾಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ ಹೇಳೋದು ನಿಮ್ಮ ಗುರುಗಳಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಸ್ವಂತವಾಗಿ ಏನಾದ್ರು ಮಾಡೋಕ್ಕೆ ಏನಾದರೂ ನಿಂತರೆ ಅಲ್ಲಿ ಮುಂದೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗಲ್ಲ. ಆದ್ದರಿಂದ ಸಾಧಕ ಬಾಧಕಗಳು ಹೆಚ್ಚಾಗೇ ಇರ್ಬೋದು ಅಥವಾ ಕಡಿಮೆಯೂ ಇರ್ಬೋದು ಅಥವಾ ಏನು ನಿಮಗೆ ಮಂತ್ರ ಸಿದ್ಧಿ ಆಗದೇ ಇರ್ಬೋದು. ಆದ್ದರಿಂದ ಹೆಚ್ಚೇನು ಖರ್ಚಾಗಲ್ಲ. ನೀವು ಗುರು ಮುಖಾಂತರ ನೀವು ಮಂತ್ರಗಳನ್ನ ದೀಕ್ಷೆ ತಗೊಂಡೆ ಅಭ್ಯಾಸ ಮಾಡಿ. ನಿಮಗೇನಾದರೂ ಮಂತ್ರ ದೀಕ್ಷೆ ಬೇಕು ಅಂತ ಹೇಳಿದ್ರೆ ನನಗೆ ಕಾಲ್ ಮಾಡಿ, ನಾವು ಒಂದು ದಿನ ಫಿಕ್ಸ್ ಮಾಡ್ತೀನಿ. ಫಿಕ್ಸ್ ಮಾಡಿ ನಂತರನೇ ನಾನು ಒಂದು ಒಳ್ಳೆಯ ದಿನ ನೋಡಿ ದೀಕ್ಷೆ ಕೊಟ್ಟು ಆಮೇಲೆ ನೀವು ಮಂತ್ರ ಜಪಗಳನ್ನ ಮಾಡ್ಕೋಬೋದು. ಇದೊಂದೇ ಮಂತ್ರ ಅಂತ ಅಲ್ಲ, ಬೇರೆ ಮಂತ್ರಗಳು ಇರುತ್ತೆ. ಆ ಮಂತ್ರಗಳನ್ನ ಕೂಡ ನೀವು ಒಂದು ದೈವಾಕರ್ಷಣೆ ಮಂತ್ರ ಕೂಡ ನೀವು ಮಾಡ್ಕೋಬೋದು. ಇನ್ನು ನೀವು ಯಾವುದೇ ಗುರು ಹತ್ರ ಆಗಲಿ ನೀವು ಮಂತ್ರ ದೀಕ್ಷೆ ತಗೋಬೇಕು ಅಂತ ಹೇಳಿದ್ರೆ ಮೊದಲು ಅವರಿಗೆ ಈ ಮಂತ್ರಗಳು ಸಿದ್ಧಿಯಾಗಿರಬೇಕು. ಅಂಥವ್ರು ಮಾತ್ರ ಮಂತ್ರ ದೀಕ್ಷೆ ಕೊಡೋಕ್ಕೆ ಸಾಮರ್ಥ್ಯರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಥವಾ ನಿಮಗೆ ಪ್ರಯೋಜನಕ್ಕೆ ಬಂದಿದೆ, ಇದರಿಂದ ನೀವೇನಾದ್ರು ಕಲ್ತಿದ್ದೀರಾ ಅಂತ ಹೇಳಿದ್ರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಷಯಗಳು ತಿಳಿಲಿ. ನಂತರ ಲೈಕ್ ಮಾಡಿ, ಎಲ್ಲೋ ಮತ್ತು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಇನ್ನು ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.